Hello friends, ಜಾಸ್ಮಿನ್ನ ಕತೆ ಕೇಳಲಿಕ್ಕೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ಜಾಸ್ಮಿನ್ ಸಿಕ್ಕಾಪಟ್ಟೆ ಪೋಖರಿ ಮಾಡ್ತಾ ಇತ್ತು. ಅದಕ್ಕೆ ನಾನೇನು ಮಾಡಿದೆ ಅಂತ ಹೇಳಿದರೆ, ಇದಕ್ಕೆ ಮನೆಯೊಳಗೆ ಕೂತು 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 ತುಂಬ ಬೋರ್ ಆಗ್ತಾ ಉಂಟು ಅಂತ ಹೇಳಿ ಸ್ವಲ್ಪ ಮಳೆ ಬಿಟ್ಟಿತ್ತು. ಸೊ ಇದನ್ನು ಕರ್ಕೊಂಡು ವಾಕಿಂಗ್ ಹೋದೆ. ವಾಕಿಂಗ್ ಸುಮಾರೊಂದು ಅರ್ಧ ಕಿಲೋಮೀಟ್ರಷ್ಟು, ಒಂದು ಕಿಲೋಮೀಟ್ರ್ ಆಗ್ಬೋದೇನೋ, ಒಂದು ಆ ಕಾಲು ಗಂಟೆ ಅರ್ಧ ಗಂಟೆ ಅಷ್ಟೇ ವಾಕಿಂಗ್ ಮಾಡಿ ಬಂದು ಕೂತೆವು. ಈಗ ನೋಡಿ ಸುಸ್ತಾಗಿ ಮಲಗಿಬಿಟ್ಟಿದೆ. ಜಾಸ್ಮಿನ್ ನಿದ್ದೆ ಮಾಡ್ದಾ? ವಾಕಿಂಗ್ ಮಾಡಿ ಬಚ್ಚಿತಾ? ಎಂತಾಯ್ತು ಚಿನ್ನ? ಜಾಸ್ಮಿನ್ ಹೇಳಿ ಹೇಳಿ ಹೇಳು, ನಿದ್ರೆ ಮಾಡೋದಿಲ್ಲ, ಇಡೀ ದಿವಸ ನಿದ್ರೆ ಮಾಡ್ದ ನೀನು? ಜಾಸ್ಮಿನ್ ಏಳು, ಜಾಸ್ಮಿನ್ ಜಿಂಗ್ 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 Jasmine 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 good girl ಅಲ್ಲ? Jasmine good girl, good girl, very good girl. Jasmine come come, sit sit Jasmine, sit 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 Jasmine, sit sit, good girl. Shake hand ಮಾಡ್ಚಿನ್ನ, shake hand, yes, good girl. High five, high five, yes, good girl. Jasmine down down down, yes, good girl, good girl. ಉಮ್ಮ Jasmine up up up, ಇಲ್ವಾ ಬಚ್ಚಿತ ನಿಂಗೆ? Up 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 Jasmine, up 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 up, yes, good girl. ಹೇಳಿದೆಲ್ಲ ಅರ್ಥ ಆಗುತ್ತಲ್ಲ ಚಿನ್ನಮರಿಗೆ? Good girl. ಚಿನ್ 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 ಜಾಸ್ಮಿನ್. ಅದರ ಬೆಡ್ ನೋಡಿ, ಅದರ ಒಳಗಿನ ಕವರೆಲ್ಲ ಇದುವೇ ತಿಂದಿದೆ ನಮ್ಮ ಬೆಡ್ಡು, ಜಾಸ್ಮಿನ್ನ ಬೆಡ್ಡು ನೋಡಿ. ನಿದ್ರೆ ಬಂದು ಈಗ ಕ್ಲಿಕ್ ಕ್ಲಿಕ್ ಅಂತ ಆಗ್ತಾ ಉಂಟು ಅಲ್ಲ ಜಾಸ್ಮಿನ್? ಕ್ಲಿಕ್ ಕ್ಲಿಕ್. ನೀರು ಕುಡಿ ಹೋಗು, ಡ್ರಿಂಕ್ ವಾಟರ್, ಹೋಗು ನೀರು ಕುಡಿ, ನೀರು ಕುಡಿ ಜಾಸ್ಮಿನ್. ಜಾಸ್ಮಿನ್ ಬಾ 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 ಬಾ, ಎಂತ ಮಾಡುದಲ್ಲಿ? ಬಾ ಇಲ್ಲಿ ಬಾ, ವಾಕಿಂಗ್ ಹೋಗುವಾಗ ಪುನಃ ಪುನಃ ವಾಕಿಂಗ್ ಹೋಗುವ ಬಾ. ವಾಕಿಂಗ್ ಹೋಗುದೆಲ್ಲಿ? ಎಲ್ಲಿ ಪುನಃ ವಾಕಿಂಗ್ ಹೋಗುದು? ವಾಕಿಂಗ್ ಹೋಗುದೆಲ್ಲಿ? ನೋಡಿ ನೋಡಿ ನೋಡಿ, ವಾಕಿಂಗಿಗೆ ನಾವು ರೆಡಿ ಅಲ್ಲ ಚಿನ್ನ? ವಾಕಿಂಗ್ ಹೋಗುವ. ಎಲ್ಲಿಂಟು ನಿನ್ನ ಬೆಲ್ಟ್? ಬೆಲ್ಟ್ ಎಲ್ಲಿಂಟು? ಈಗ ಹೋಗ್ಲಿಕ್ಕುಂಟ ಪುನಃ? ಪುನಃ ಹೋಗ್ಲಿಕ್ಕುಂಟ? ಸಿಟ್, ಬೇಡ ಈಗ ಹೋಗೋದು, ಮಳೆ ಬರ್ತದೆ, ಕೂತ್ಕ. ಸಿಟ್ ಸಿಟ್. ಬಿಸ್ಕೆಟ್ ಬೇಕಾ? ಎಲ್ಲುಂಟು ಬಿಸ್ಕೆಟ್? ಮೇಲೆ ಬಿಸ್ಕೆಟ್ ಉಂಟಲ್ಲ. ಸಿಟ್, ಎಸ್, ಗುಡ್ ಗರ್ಲ್. ಎಲ್ರಿಗೂ ಟಾಟಾ ಮಾಡು, tata, bye bye Jasmine, bye bye, bye bye Jasmine, good girl.